ರಮೇಶ್ ಒಂದು ಹಳ್ಳಿಯಿಂದ ಬಂದ ಸಾದಾ ಸರಳ ಹುಡುಗ. ಬೆಂಗಳೂರಿನಲ್ಲಿ ಕೆಲಸ ಮಾಡಿಕೊಂಡಿದ್ದ. ದಿನಸಿ ಅಂಗಡಿಯಲ್ಲಿ ಕೆಲಸ ಮಾಡುವ ಅವರು ತುಂಬಾ ದುಡಿಯುತ್ತಾ ತಾನೇ ಬೆಳೆದ ತಮ್ಮನ್ನು ತಮ್ಮ ತಂಗಿಯನ್ನು ಓದಿಸಿ ಬೆಳೆಸಿದ. ಅಮ್ಮ ಮರಣಾನಂತರ ತಂದೆ ಭೀಮಪ್ಪ ಮಾತ್ರ ಮನೆ ನೋಡಿಕೊಳ್ಳುತ್ತಿದ್ದರು. ಒಂದು ದಿನ ರಮೇಶ್ಗೆ ಉದ್ಯೋಗ ಕಳೆದುಹೋಯಿತು. ಮರಣ, ದುಃಖ, ನೋವು ಎಲ್ಲವೂ ಒಂದಾಗಿ ಬಂದವು. ಅವನು ಯಾರಿಗೆ ಹೇಳಲು ಸಾಧ್ಯವಾಗಲಿಲ್ಲ. ತನ್ನ ದುಃಖವನ್ನು ಅಡಗಿಸಿಕೊಂಡು ಮನೆಗೆ ಬಂದು ಬಿಸಿಯೂಟ ತಿಂದ. ಆ ರಾತ್ರಿ ಅಪ್ಪ ಜೋಪಾನವಾಗಿ ನಿದ್ರೆ ಮಾಡುತ್ತಿದ್ದಾಗ ಅವನ ಜೇಬಿನಲ್ಲಿ ಹಳೆಯ ಚಿಟ್ ಸಿಕ್ಕಿತು. ಅದು ಅಪ್ಪನು ಬರೆದಿದ್ದ ಹಳೆಯ ಪತ್ರ. ಪತ್ರದಲ್ಲಿ ಬರೆದಿದ್ರು, ನನಗೆ ಬರಹ ಓದಲು ಬರಲ್ಲ, ಆದರೆ ನನಗೆ ಗೊತ್ತಿದೆ, ನನ್ನ ಮಗ ದಿನದಿಂದ ದಿನಕ್ಕೆ ಹೋರಾಡ್ತಾನೆ. ಅವನಿಗೆ ಎಷ್ಟು ಕಷ್ಟ ಬಂತು ಅಂದರೂ ಸದುಪಾಯವಾಗಿ ನಗ್ತಾನೆ. ನಾನು ಅವನಿಗೆ ನಂಬಿಕೆ ಇದ್ದೇ. ಅವನು ಒಬ್ಬ ದಿನ ದೊಡ್ಡವನಾಗ್ತಾನೆ. ನಾನು ಇರದೆ ಹೋದರೂ ಅವನ ಜೀವನ ಹಸಿರಾಗಲಿ ಎಂದು ದೇವರ ಬಳಿ ಪ್ರಾರ್ಥನೆ ಮಾಡ್ತಾ.